ತ್ರೈಲೋಕ್ಯ ಸಂಪದಾಲೋಕ್ಯ ಸಮಲೇಖನತೆ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಯಮ ಉಪಕೃತಿ ಪರಗಃ ದಾಂ ಚರಣಂ ಶಂಭೋ ಪ್ರಣಮಾಮಿ ಪರಂ ಶಿವಂ. ಬಂದಂತೆ ಬಂದರು, ಇರುವಂತೆ ಇದ್ದರು, ಹರನಂತೆ ಮೆರೆದರು, ನರೆಯಲ್ಲಿ ಹನಿಯಂತೆ ದುಡಿದುಂಡರು, ಅಗ್ನಿಯಂತೆ ಉರಿದರು, ತಂಗಾಳಿಯಂತೆ ತಂಪಾದರು, ಗಂಗೆಯಲ್ಲಿ ಗಾತೆ ಇಲ್ಲದೆ ಶಿವ ಶಿವ ಹರ ಹರನೆಂದು ಮರೆಯಾದರು. ಹೇ ಗುರುದೇವ, ಹೇ ಗುರುದೇವ. ಮೊದಲಿಗೆ ಶ್ರೀ ವಿರೂಪಾಕ್ಷೇಶ್ವರ ಹಾಗೂ ಗುರುಲಿಂಗ ಶಿವಾಚಾರ್ಯರು ಕರ್ತೃಗತಿಗೆ ಹಣೆಮಣೆದು ಈ ವೇದಿಕೆ ಮೇಲೆ ಆಸೀನರಾಗಿರುವ ಸರ್ವಗಣ್ಯರಿಗೆ ಶುಭ ಹಾರೈಸಿ, ಎಲ್ಲ ಶಿವಶರಣರ ಅಂತರಾತ್ಮಕ್ಕೆ ಅನಂತ ಕೋಟಿ ಭಕ್ತಿ ಪ್ರಣಾಮವನ್ನು ಅರ್ಪಿಸಿ, ತಾಯಂದಿರೇ, ಪೂಜ್ಯರು ಗುರುಲಿಂಗ ಶಿವಾಚಾರ್ಯರು ಶ್ರಮಪಟ್ಟು ದುಡಿದು ಇಂದು ವಿಶ್ರಾಂತಿ ಪಡೆಯುತ್ತಿದ್ದಾರೆ. ಅವರ ಶರೀರಕ್ಕೆ ಸಾವಿರಬಹುದು, ಆದರೆ ಅವರ ಆತ್ಮಕ್ಕಲ್ಲ. ಆದ್ದರಿಂದ ಎಲ್ಲ ತಾಯಂದಿರು, ಗ್ರಾಮಸ್ಥರು ಮೇಲು ಕೀಳು ಎನ್ನದೆ ಶ್ರೀಮಠಕ್ಕೆ ದುಡಿಯಿರಿ. ಪೂಜ್ಯರು ಲಿಂಗೈಕ್ಯ ಆಗಿ 2 ವರ್ಷ ಕಳೆದವು. ಇವತ್ತು ಪೂಜ್ಯರ ದೇವಾಲಯದ ಅನಾವರಣ ಕಾರ್ಯಕ್ರಮ. ತಾವೆಲ್ಲರೂ ಸೇರಿದ್ದು ಎಷ್ಟು ಚಂದ ನೋಡಿ. ಪೂಜ್ಯರು ಈ ಭಾಗಕ್ಕೆ ಅತ್ಯುತ್ತಮ ಶಾಲೆ ತೆರೆದು ದೀನ ದಲಿತ ಬಡ ಗ್ರಾಮೀಣ ಮಕ್ಕಳಿಗೆ ಅತ್ಯುತ್ತಮ ಶಿಕ್ಷಣ ನೀಡುತ್ತಿದ್ದು, ಹಿರಿಯರೇ, ಅತ್ಯುತ್ತಮ ಜಗತ್ತು, ಆಧುನಿಕ ಜಗತ್ತು ತುಂಬ ಭಯಾನಕ ರೂಪ ತಾಳಿದೆ. ಎಲ್ಲ ರಾಷ್ಟ್ರಗಳು ಮೇಲು ಕೀಳು ಎನ್ನದೆ ನಾ ಮುಂದೆ ತಾ ಮುಂದೆ ಎನ್ನು ಹಪಹಪಿಯಲ್ಲಿ ಮನುಕುಲದ ಸರ್ವನಾಶಕ್ಕೆ ನಾಂದಿ ಹಾಡುತ್ತಿವೆ. ಇಂತಹ ಕಠಿಣ ಪರಿಸ್ಥಿತಿಯಲ್ಲಿ ಯುವಕರು ಎಚ್ಚರಿಕೆ ದುಷ್ಟ ಚಟಗಳಿಂದ ಬಿಟ್ಟು ಉತ್ತಮ ದಾರಿ ತಾಗಬೇಕೆಂದು ನಮ್ಮ ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಜಯ ಹಿಂದ್. ಕಿ ಜೈ! ಸ್ವರಾಜ್ ಕಿ! ಗುರುಲಿಂಗ ಶಿವಾಚಾರ್ಯ ಮಹಾರಾಜ್ ಕಿ!